ಏನೋ ಆಯ್ತು ಇವತ್ತು. ಶ್ರೀ ಗುರುಭ್ಯೋ ನಮಃ. ನೆನ್ನಿನ ಕ್ಲಾಸಲ್ಲಿ ನಾವೇನು ತಿಳ್ಕೊಂಡ್ವಿ, ವಿಜಯದಾಸರು ಭೂಮಿಯಲ್ಲಿದ್ದಾಗ ಒಂದಷ್ಟು ಜನ ಬ್ರಾಹ್ಮಣರು ಬಂದು ಚಿಪ್ಪಗಿರಿಗೆ ಬರಬೇಕು, ಯಾಕಂದ್ರೆ ಬೇರೆ ಜಾತಿಯವರು ನಮಗೆ ತುಂಬಾ ತೊಂದರೆನ ಕೊಡ್ತಾ ಇದ್ದಾರೆ ಅಂತ ರಿಕ್ವೆಸ್ಟ್ ಮಾಡಿದ್ದನ್ನ ಕೇಳಿಕೊಂಡಾಗ ವಿಜಯದಾಸರು ಚಿಪ್ಪಗಿರಿಗೆ ಹೋಗೋದಕ್ಕೆ ಒಪ್ತಾರೆ ಅಲ್ವಾ. ಚಿಪ್ಪಗಿರಿಲಿ ಹೋದಾಗ ಭೋಗೇಶ್ವರ ದೇವಸ್ಥಾನದಲ್ಲಿ ಅವರು ಉಳ್ಕೋತಾರೆ. ಕೈಲಾಸವಾಸ ಗೌರೀಶ ಈಶ ಈ ಕೃತಿನ ಅವರು ರಚನೆ ಮಾಡಿದ್ರ ಬಗ್ಗೆ ಕೂಡ ನಾವು ತಿಳ್ಕೊಂಡ್ವಿ. ಇದೆಲ್ಲ ಆದ್ಮೇಲೆ ವಿಜಯದಾಸರಿಗೆ ಚಂದಪ್ಪ ಅನ್ನೋ ಅಂಥವನ ಹೊಲದಲ್ಲಿ ವೇಣುಗೋಪಾಲ ಕೃಷ್ಣ ಮೂರ್ತಿ ಕೂಡ ಸಿಕ್ಕತ್ತೆ, ಆ ಹೊಂಡದಲ್ಲಿರೋ ನೀರಲ್ಲಿ, ಆ ಹೊಂಡದಲ್ಲಿ. ಆವತ್ತಿಂದ 20 ಎಕರೆ ಜಾಗ ಕೂಡ ಅವನು ವಿಜಯದಾಸರಿಗೆನೆ ದಾನ ಮಾಡ್ತಾನೆ. ಔಟ್ ಆಫ್ 100 ಎಕರ್ಸ್ 20 ಎಕರೆ ವಿಜಯದಾಸರಿಗೆ ಕೊಡ್ತಾನೆ. ಇಷ್ಟನ್ನ ನಾವು ತಿಳ್ಕೊಂಡ್ವಿ ಅಲ್ವಾ. ಒಂದು ದಿನ ವಿಜಯದಾಸರು ಹೊಲದಲ್ಲಿ ಗೋಪಾಲಕೃಷ್ಣನ್ ಸನ್ನಿಧಾನದಲ್ಲಿ ವಿಜಯದಾಸರು ಒಬ್ಬರೇ ಇರ್ತಾರೆ ಧ್ಯಾನ ಮಾಡಿಕೊಂಡು. ಆಗ ಒಬ್ಳು ಹೆಂಗಸು ಅಂದ್ರೆ ಲೇಡಿ, ಅವಳು ಕುಂಕುಮ ಇರಲಿಲ್ಲ ಹಣೆಯಲ್ಲಿ, ಅಂದ್ರೆ ಅವಳಿಗೆ ಪಾಪ ಗಂಡ ತೀರ್ ಹೋಗಿರ್ತಾರೆ ಆಯ್ತಾ. ಅವಳು ವಿಜಯದಾಸರಿಗೆ ಬಂದು ನಮಸ್ಕಾರ ಮಾಡಿಬಿಟ್ಟು ದೂರದಲ್ಲಿ ನಿಂತ್ಕೋತಾಳಂತೆ. ಅವಳು ನೋಡಿದ ತಕ್ಷಣ ವಿಜಯದಾಸರಿಗೆ ಇವಳು ಇಲ್ಲಿಗೆ ಬರ್ಬೇಕಂದ್ರೆ ನಾನು ಅದಕ್ಕೋಸ್ಕರ ಇವಳಿಗೋಸ್ಕರ ನಾನು ಚಿಪ್ಪಗಿರಿಗೆ ಬರಬೇಕಾಯ್ತು ಅನ್ನೋವಂಥದ್ದು ಅವ್ರಿಗೆ ಗೊತ್ತಾಗುತ್ತೆ, ರೀಕಲೆಕ್ಟ್ ಆಗುತ್ತೆ. ಯಾರಮ್ಮ ನೀನು, ಯಾಕೆ ಬಂದೆ ಅಂತ ಆದ್ರೂ ಕೂಡ ಸುಮ್ಮನೆ ಕ್ಯಾಶುವಲ್ ಆಗಿ ಕೇಳ್ತಾರಂತೆ. ಆಗ ಅವಳು ಕಣ್ತುಂಬ ನೀರು ಹಾಕ್ಕೊಂಡು ಹೇಳ್ತಾಳಂತೆ, ನಿಮಗ್ ಗೊತ್ತಿಲ್ಲದೆ ಇರೋ ವಿಚಾರ ಅನ್ನೋವಂಥದ್ದು ಏನೂ ಇಲ್ಲ, ನಾನು ತುಂಬಾ ಉತ್ತಮ ಜಾತಿಲಿ ಹುಟ್ಟಿದೋಳು, ಅಂದ್ರೆ ಬ್ರಾಹ್ಮಣರು ಇವಳು. ಸೊ ಬ್ರಾಹ್ಮಣರ ಕುಲದಲ್ಲಿ ನಾನು ಹುಟ್ಟಿದ್ರೂ ಕೂಡ ಜಾತಿಲಿ ಮಾಡಬಾರ್ದ ಇರುವಂಥ ಕೆಲಸನ ನಾನು ಮಾಡಿಬಿಟ್ಟೆ, ಜಾತಿಹೀನ ಕಾರ್ಯ ಮಾಡಿದೆ, ಅಂದ್ರೆ ಬ್ರಾಹ್ಮಣೋಚಿತವಾಗಿರದೇ ಇರುವಂಥ ಕರ್ಮನ ಮಾಡಿಬಿಟ್ಟಿದ್ದೀನಿ ನಾನು. ಅದಕ್ಕೋಸ್ಕರ ಈ ದೇಹ ಅನ್ನೋಂಥದ್ದು ಏನಾಗಿದೆ, ಅದು ಅಪವಿತ್ರ ಆಗೋಗಿದೆ. ಅಂದ್ರೆ ಅವಳು ಪಾಪ ಯಾರೋ ಮುಸ್ಲಿಮನ್ನ ಮದುವೆ ಆಗ್ಬಿಟ್ಟಿರ್ತಾಳೆ. ಅದಕ್ಕೋಸ್ಕರ ಏನಾಯ್ತು, ಗಂಡ ಇರ್ತಾನಲ್ಲ ಆ ಮುಸ್ಲಿಮು, ಅವನು ಕೂಡ ತೀರೋಗ್ಬಿಟ್ಟಿರ್ತಾನಂತೆ. ಸೊ ಅವನ್ ತೀರ್ ಹೋದ್ಮೇಲೆ ಏನಾಗಿರುತ್ತೆ, ಆ ಮುಸ್ಲಿಂ ಕಮ್ಯುನಿಟಿಯವರು ಕೂಡ ಇವಳನ್ನ ಮನೆಯಿಂದ ಹೊರಗಡೆ ಹಾಕ್ಬಿಟ್ಟಿರ್ತಾರೆ. ಇನ್ನು ಬ್ರಾಹ್ಮಣರ ಕಮ್ಯುನಿಟಿ ಮಾತಾಡೋದೇ ಬೇಕಾಗಿಲ್ಲ, ಆಲ್ರೆಡಿ ಅವಳನ್ನ ಹೊರಗಡೆ ಹಾಕ್ಬಿಟ್ಟಿರ್ತಾರೆ. ಹಾಗಾಗಿ ಅವಳಿಗೆ ಯಾರೂ ಇಲ್ದಂಗೆ ಆಗೋಗ್ಬಿಟ್ಟಿರ್ತಾರೆ. ಪ್ರಾರಬ್ಧ ಕರ್ಮ ಪರವಾಗಿಲ್ಲ ನೋಡಿ, ಆದ್ರೂ ಅವಳ mentality, the way of consciousness ಅವಳದು ಎಷ್ಟು ಹೈ ಇದೆ ಅಂತ. ನನ್ನ ಪ್ರಾರಬ್ಧ ಕರ್ಮ ತೀರ್ಬೇಕಾದ್ರೆ ನಿಮ್ಮೊಬ್ಬರನ್ನ ಬಿಟ್ಟು ಬೇರೆ ಯಾರು ಕೂಡ ಅದಕ್ಕೆ ಕೇಪಬಲ್ ಆಗಿಲ್ಲ ಅನ್ನೋದು ನನಗೆ ಗೊತ್ತಿದೆ, ಅದಕ್ಕೆ ನೀವೇ ನನ್ನನ್ನು ಉದ್ಧಾರ ಮಾಡಬೇಕು ಅಂತ ಕೇಳ್ಕೊತಾಳಂತೆ. ಅದಕ್ಕೆ ನಾಳೆ ನಾನು ಇರೋ ಅಂಥ ಜಾಗದಲ್ಲಿ ಎಲ್ಲಿ ನಾನು ಉಳ್ಕೊಂಡಿದ್ದೀನೋ ಅಲ್ಲಿಗೆ ಬಂದು ನನ್ನ ಹಾಸ್ಪಿಟಾಲಿಟಿ ಅಂದರೆ ಆತಿಥ್ಯ, ನನ್ನ ಆತಿಥ್ಯನ ನೀವು ಸ್ವೀಕಾರ ಮಾಡಬೇಕು ಅಂತ ಹೇಳ್ತಾಳೆ. ಅಂದರೆ ನಮ್ಮ ಮನೆಗೆ ಬಂದು ಊಟ ಮಾಡಬೇಕು ಅಂತ ಅವಳು ಕೇಳ್ತಾ ಇದ್ದಾಳೆ ಆಯ್ತಾ. As a guest you have to come to my house ಅಂತ. ಅದಕ್ಕೆ ವಿಜಯದಾಸರು ನೆರವೇರಿಸಿದ್ರೆ, ಅಕಸ್ಮಾತ್ ಅದನ್ನು ಫುಲ್ಫಿಲ್ ಮಾಡಿದ್ರು ಅಂದ್ರೆ ಡೆಫಿನೆಟ್ ಆಗಿ ವಿಜಯದಾಸರಿಗೆ ಎಲ್ಲಾರು ಬೈದೇ ಬೈತಾರೆ. ಯಾಕಂದ್ರೆ ಅವಳು ಆಲ್ರೆಡಿ ಪಾಪ ಎರಡೂ ಕಡೆಯಿಂದ ಬಹಿಷ್ಕಾರ ಆಗ್ಬಿಟ್ಟಿದ್ದಾಳೆ. ಅಂಥವ್ರ ಮನೆಗೆ ಹೋಗಿ ಆಸ್ ಎ ಗೆಸ್ಟ್ ಇವ್ರು ಹೋದ್ರು ಅಂತಂದ್ರೆ ಡೆಫಿನೆಟ್ ಆಗಿ ನಾಳೆ ದಿನ ಇವ್ರಿಗೂ ಕೂಡ ಕೆಟ್ಟ ಹೆಸರು ಅನ್ನುವಂಥದ್ದು ಬಂದೇ ಬರುತ್ತೆ. ಆದ್ರೂ ಕೂಡ ಇವಳನ್ನ ಬಿಟ್ಕೊಡೋ ಹಾಗಿಲ್ಲ. ಆ ರೀಸನ್ ನಮಗ್ ಮುಂದೆ ಗೊತ್ತಾಗುತ್ತೆ ಯಾಕೆ ಅಂತ. ಇವಳಿಗೆ ಇಲ್ಲಮ್ಮ ನನಗಾಗಲ್ಲ, ನಾನು ಬರಲ್ಲ ಅಂತ ಇವ್ರು ಹೇಳಂಗಿಲ್ಲ. ಅದಕ್ಕೋಸ್ಕರ ಏನ್ ಮಾಡ್ತಾರಂತೆ, ನಾನು ಪ್ರಾಮಿಸ್ ಫುಲ್ಫಿಲ್ ಆಗಲ್ಲ ಇವಳನ್ನ ನಾನು ಬಿಟ್ಕೊಟ್ಬಿಟ್ಟೆ ಅಂತಂದ್ರೆ, ಹಾಗಾದ್ರೆ ಆಯ್ತಮ್ಮ ಹಾಗೆ ಆಗ್ಲಿ, ನಿಮ್ಮ ಮನೆದು ಆಕಳ ಕೊಟ್ಟಿಗೆ ಅಂದ್ರೆ ಹಟ್ಟಿ ಇರುತ್ತಲ್ಲ, ಆ ಹಟ್ಟಿಲಿ ಸ್ವಲ್ಪ ಜಾಗನ ಬ್ರಾಹ್ಮಣರಿಂದ ನೀನು ಶುದ್ಧ ಮಾಡಿಸು, ಅಲ್ಲಿ ನಾನು ದೇವ್ರ ಪೂಜೆ ಮುಗಿಸ್ಕೊಂಡು ಬರ್ತೀನಿ. ಆಮೇಲೆ ಹಸಿಯಾಗಿರೋ ಪದಾರ್ಥ, ಹಸಿ ಅಂದ್ರೆ ಯಾವುದು, ಫಾರ್ ಎಕ್ಸಾಂಪಲ್ ರಾ ವೆಜಿಟೇಬಲ್ಸ್ ಅಥವಾ ಫ್ರೂಟ್ಸ್. ಇವಾಗ ಕುಕ್ಕುಂಬರು, ಸ್ವೀಟ್ ಕಾರ್ನು ಅದೆಲ್ಲ ನಾವು ಹಾಗೆ ತಿನ್ಬೋದಲ್ಲ, ಟೊಮ್ಯಾಟೊ ಎಲ್ಲ. ಆಮೇಲೆ ಈ ಕಡೆಯಿಂದ ಫ್ರೂಟ್ಸನ್ನು ಕೂಡ ಹಾಗೆ ರಾ ಆಗೇ ತಿಂತೀವಲ್ಲ, ಅಂದ್ರೆ ಕುಕ್ಡ್ ಐಟಮ್ ಅಲ್ಲ, ರಾ ಫುಡ್ ಯಾವುದಾದ್ರೂ ಇದ್ರೆ ಅದನ್ನ ನಾನೇನ್ ಮಾಡ್ತೀನಿ ಅಲ್ಲಿ ಅದನ್ನ ಆ ಟೈಮ್ಗೆ ನೀನ್ ಪ್ರಿಪೇರ್ ಮಾಡೋದಲ್ಲ, ಅದನ್ನ ಯಾರಾದ್ರೂ ಬ್ರಾಹ್ಮಣರ ಹೆಂಗಸ್ರ ಕೈಯಿಂದ ನೀನು ಕುಕ್ ಮಾಡಿಸಿರ್ಬೇಕು, ನಾನ್ ಬಂದು ಅದನ್ನ ಸ್ವೀಕಾರ ಮಾಡ್ತೀನಿ. ಆದ್ರೆ ನಾನ್ ಬಂದು ಹೇಳೋ ತನಕ ನೀನ್ ನನ್ನ ಕಣ್ಣಿಗೆ ಕಾಣಿಸ್ಕೊಳಂಗಿಲ್ಲ, ಓಕೆನಾ ಅಂತ ಹೇಳ್ತಾರೆ. ಆಯ್ತು, she agrees. ಆಮೇಲೆ ದಾಸರು ಏನ್ ಮಾಡ್ತಾರೆ, ಅವ್ರ ಹೆಂಡತಿ ಕೈಯಿಂದನೇ ಅಡುಗೆ ಮಾಡಿಸ್ಕೋತಾರಂತೆ. ಅರಳಮ್ಮ ಇರ್ತಾರಲ್ಲ, ಅವ್ರ ಕೈಯಿಂದನೇ ಅಡುಗೆ ಮಾಡಿಸ್ಕೊಂಡು ದೇವ್ರ ನೈವೇದ್ಯ ಕೂಡ ಆಗುತ್ತೆ. ಅರಳಮ್ಮಂಗೆ ಹೇಳ್ತಾರಂತೆ, ಚಿತ್ರಾಹುತಿ ಅಂತ ಕೊಡ್ತಾರ ಆಯ್ತಾ, ಎಲೆಗೆ ಕೊಡ್ತಾರೆ, ರೈಟ್ ಸೈಡಲ್ಲಿ ಪುಟ್ ಪುಟ್ಟು ಪುಟ್ ಪುಟ್ಟದು ಅನ್ನದ್ದು ಇದ್ರ ತರ ಲೈಕ್ ಇಷ್ಟಿಷ್ಟೇ ಒಂದೊಂದು ಚಿಟಿಕೆ ಅಷ್ಟು ಅನ್ನನ ಇಟ್ಟು ಬರ್ತಾರೆ. ಅದರಲ್ಲಿ ಚಿತ್ರಾಯ ನಮಃ, ಚಿತ್ರಗುಪ್ತಾಯ ನಮಃ ಅಂತ. If you want I can tell you in detail. ಯಾಕಂದ್ರೆ ನಾವು ಅನ್ನ ತಿನ್ನೋದು it is not to just fill our belly ಅಂತ, ಗಂಡಸರು ಮಾಡೋದು ಈ ಕೆಲಸನ ಆಯ್ತಾ. ಸೊ ನಮ್ಮ ಹೊಟ್ಟೆ ತುಂಬಿಸ್ಕೊಳಕ್ಕಲ್ಲ ನಾವು ಮಾಡುವಂಥದ್ದು. We are obliged to so many other devatas ಆಯ್ತಾ. ಚಿತ್ರಗುಪ್ತ ಅದೆಲ್ಲ ಇದ್ದಾರೆ. ಅಂದ್ರೆ ನಮ್ಮ ಪಾಪದ ಲೆಕ್ಕ ಬರೆಯೋಕೆ ಒಬ್ರು ಇರ್ತಾರೆ, ನಮ್ಮ ಪುಣ್ಯದ ಲೆಕ್ಕ ಬರೆಯೋಕೆ ಮತ್ತೊಬ್ರು ಇರ್ತಾರೆ. ಅವ್ರಿಗೆಲ್ಲ ನಾವು ಋಣ, ಅದನ್ನ ನಾವು thanks ಹೇಳಬೇಕು. ಆ thanks giving process ಅದು ಚಿತ್ರಾಹುತಿ ಅನ್ನುವಂಥದ್ದು. ಸೊ ಅದನ್ನ ಅವ್ರು ಇಡ್ತಾರೆ ಇಷ್ಟಿಷ್ಟೇ. ಅದನ್ನ ಇಟ್ಬಿಟ್ಟು ಆಮೇಲೆ ಏನ್ ಮಾಡ್ತಾರೆ, ಅದನ್ನೆಲ್ಲ ಇಟ್ಟಾದ್ಮೇಲೆ ಆಮೇಲೆ ಪ್ರಾಣಾಹುತಿ, ಚಿತ್ರಾಹುತಿ ಮತ್ತೆ ಪ್ರಾಣಾಹುತಿ. ಚಿತ್ರಾಹುತಿ ಇಟ್ಟ ಮೇಲೆ ನಾಲ್ಗೆ ಮತ್ತೆ ಹಲ್ಲು ತಗ್ಲಿಸ್ದಂಗೆ, ಅಂದ್ರೆ ಅಗೀದಂಗೆನೆ ಜಗಿಬಾರ್ದು, ಆ ತರನೇ ಬಾಯಿಗೆ ಅನ್ನ ಹಾಕೊಂಡ್ಬಿಟ್ಟು ಅದನ್ನ ಪ್ರಾಣಾಯ ನಮಃ, ಅಪಾನಾಯ ನಮಃ ಆ ತರ ಹೇಳ್ಕೊಂಡು ಕೂಡ ಅದು ಪ್ರಾಣಾಹುತಿ ಅನ್ನುವಂಥದ್ದು ಕೊಡ್ತಾರೆ ಆಯ್ತಾ. ಸೊ ಇದನ್ನ ಆಗೋಷ್ಟು ಮಾತ್ರ ನೈವೇದ್ಯ ಬಡಿಸು, ಅಂದ್ರೆ ಇದೆಲ್ಲ ಒಂದು 2 ಸ್ಪೂನ್ ಅನ್ನದಲ್ಲಿ ಆಗೋಗುತ್ತೆ ಆಯ್ತಾ ಈ ಪ್ರೋಸೆಸ್ಸು. ಅಷ್ಟನ್ ಮಾತ್ರ ನನಗೆ ನೀನು ಕೊಡ್ಬೇಕಷ್ಟೇನೆ ಅಂತ ಹೇಳ್ತಾರೆ. ಆಯ್ತು ಅಂತ ವಿಜಯದಾಸರ ವೈಫು ಅದೇ ರೀತಿನೇ ಮಾಡ್ತಾರೆ. ವಿಜಯದಾಸರು ಏನ್ ಮಾಡ್ತಾರೆ, ಪರಿಷೇಕ ಮಾಡ್ತಾರೆ. ಅಂದ್ರೆ ಎಲೆ ಸುತ್ತ ಸುತ್ತ ಕಟ್ತಾರೆ ನೋಡಿದೀರಾ. ಸೊ ಆ ರೀತಿ ಸುತ್ತ ಕಟ್ಬಿಟ್ಟು ಚಿತ್ರಾಹುತಿ ಇಟ್ಟು ಪ್ರಾಣಾಹುತಿ ಕೊಟ್ಬಿಟ್ಟು ಉತ್ತರಾಪೋಷಣ ಅಂದ್ರೆ ಒಂದು ನೀರನ್ನ ಹೀಗೆ ಕುಡಿತಾರಲ್ಲ, ಆಚಮನ ಮಾಡ್ತಾರಲ್ಲ, ಆ ಥರ ಉತ್ತರಾಪೋಷಣನ ಸ್ವೀಕಾರ ಮಾಡ್ತಾರೆ. ಅಷ್ಟೆಲ್ಲ ಆದ್ಮೇಲೆ ಲಾಸ್ಟಲ್ಲಿ ಇನ್ನೊಂದು ತೀರ್ಥ ತಗೊಂತಾರೆ. ಫೈನಲ್ ಊಟ ಆದ್ಮೇಲೆ ಒಂದ್ಸರಿ ತೀರ್ಥ ಕುಡಿತಾರೆ, ಅದನ್ನು ಕೂಡ ತಗೊಂಡ್ಬಿಡ್ತಾರೆ. ಅಷ್ಟಾದ್ಮೇಲೆ ಅರಳಮ್ಮನ್ ಕರೀತಾರಂತೆ. ಕರೆದ್ಬಿಟ್ಟು ಮನೆಗೆ ಹೋಗಿ ನೀವೆಲ್ಲ ಅಲ್ಲಿರೋ ದೇವ್ರ ನೈವೇದ್ಯನ ಸ್ವೀಕಾರ ಮಾಡಿ ಅಂತ ಹೇಳಿಬಿಟ್ಟು ಅರಳಮ್ಮನ್ನ ಮನೆಗೆ ಕಳಿಸ್ಕೊಟ್ಬಿಡ್ತಾರಂತೆ. ಆಮೇಲೆ ಯಾರು ಪಾಪ ಇವ್ರನ್ನ ಕರೆದಿದ್ರಲ್ಲ, ನಮ್ಮ ಮನೆಗೆ ಬನ್ನಿ ಅಂತ ಒಂದು ಲೇಡಿ ಕರೆದಿದ್ಲಲ್ಲ, ಅದಕ್ಕೆ ಅವಳಿಗೆ ಒಂದು ಚಿಕ್ಕ ಪಾತ್ರೆಯಲ್ಲಿ ಇಟ್ಟಿರೋ ತೀರ್ಥನ ತೋರಿಸ್ತಾರಂತೆ. ಈ ತೀರ್ಥನ ನೀನ್ ತಗೊಳಮ್ಮ, ಅದರಲ್ಲಿ ಸ್ವಲ್ಪ ಉಳಿಸಿರು ಅಂತ ಅವಳಿಗೆ ಹೇಳ್ತಾರೆ. ಅವಳು ಅದೇ ರೀತಿ ಮಾಡ್ತಾಳಂತೆ. ಅಲ್ಲೇ ಇರೋ ದೇವ್ರದ್ದು ಏನೇನು ನೈವೇದ್ಯ ಇತ್ತಲ್ಲ ಅದನ್ನೆಲ್ಲ ನೀನ್ ಬಡಿಸ್ಕೊಂಡು ಊಟ ಮಾಡು ಅಂತ ಹೇಳ್ತಾರಂತೆ. ದಾಸರು ಪಾಪ ನನ್ನ ಮೇಲೆ ಎಷ್ಟು ಮರ್ಸಿಫುಲ್ ಆಗಿದ್ದಾರೆ ಅಂತ ಅವಳು ತುಂಬಾನೇ ಖುಷಿ ಪಡ್ತಾಳೆ. ಖುಷಿ ಪಟ್ಟ ಮೇಲೆ ಅವಳು ಊಟ ಕೂಡ ಮಾಡ್ತಾಳಂತೆ. ಆ ಚಿಕ್ಕ ಪಾತ್ರೆಯಲ್ಲಿ ಏನ್ ಸ್ವಲ್ಪ ನೀರು ಊಟ ತೀರ್ಥ ಉಳಿಸಿದ್ರಲ್ಲ ಅದನ್ನ ತಗೊಳಕ್ ಹೇಳ್ತಾರಂತೆ. ಅವಳು ತೀರ್ಥ ತಗೋತಾಳಂತೆ. ದಾಸರು ಬಂದು ಮನೆ ತನಕ ಬಂದು ಇಷ್ಟು ಉಪಕಾರ ಮಾಡಿದ್ರಲ್ಲ, because he accepted ಅಲ್ವಾ, ಆ ಹಾಸ್ಪಿಟಾಲಿಟಿನ ಆಕ್ಸೆಪ್ಟ್ ಮಾಡಿದ್ರಲ್ವಾ ಅಂದ್ಬಿಟ್ಟು ಅವಳೇನ್ ಮಾಡ್ತಾಳಂತೆ, ದಾಸರ ಕಾಲ್ಗೆ ನಮಸ್ಕಾರ ಮಾಡ್ತಾಳಂತೆ. ಅಷ್ಟೇ, ನಮಸ್ಕಾರ ಮಾಡಿದವಳು ಮತ್ತೆ ಏಳೋದಿಲ್ಲ. ಅವಳೇನ್ ಮಾಡ್ತಾಳೆ, ಹಾಗೇನೆ ಪಾಪ ಪ್ರಾಣ ಬಿಟ್ಬಿಟ್ಟಿರ್ತಾಳೆ ಅವಳು. ಆಯ್ತಾ, ಪ್ರಾರಬ್ಧ ಕರ್ಮ ಅವಳದು ಮುಗೀತು. ಆಮೇಲೆ ದಾಸರು ಅಲ್ಲಿ ಹೇಳ್ ಕಳಿಸ್ತಾರೆ, ಯಾಕಂದ್ರೆ ಪಾಪ ಇವಳು ತೀರೋಗಿದ್ದಾಳಲ್ಲ, ಏನಾದ್ರೂ ಮಾಡ್ಬೇಕಲ್ಲ, ಇವಳಿಗೆ ಅಂತ್ಯಕ್ರಿಯೆ ಮಾಡ್ಬೇಕಲ್ಲ. ವಿಜಯದಾಸರು ಹೇಳಿ ಕಳಿಸಿದ್ರು ಅಂತ ಒಂದಷ್ಟು ಜನ ಬ್ರಾಹ್ಮಣರು ಅವತ್ತು ಅವಳತ್ರ ಬರ್ತಾರೆ. ಅಲ್ಲಿ ತನಕ ಆ ಕೇರಿಗೆ ಕಾಲಿಟ್ಟಿರಲ್ಲ ಅವರು, ಅಲ್ಲಿಗೆ ಬರ್ತಾರೆ. ಆಮೇಲೆ ದಾಸರೇ ಮುಂದೆ ನಿಂತ್ಕೊಂಡು ಇವಳಿಗೆ ಏನೇನೆಲ್ಲ ಮಾಡಬೇಕಾಗಿತ್ತೋ ಉತ್ತರ ಕ್ರಿಯೆಗಳು, ದಹನ ಸಂಸ್ಕಾರ ಇರ್ಬೋದು, ಮತ್ತೊಂದಿರ್ಬೋದು, ಅದನ್ನೆಲ್ಲ ದಾಸರೇ ಮಾಡ್ತಾರಂತೆ. ಆಯ್ತಾ, ದಾಸರು ಯಾಕೆ ಚಿಪ್ಪಗಿರಿಗೆ ಬಂದ್ರು ಅಂದ್ರೆ this was the main purpose for him coming to Chippagiri. ಆಯ್ತಾ, ಆ ರೀತಿ ಆಯ್ತಂತೆ. ಅವಳ ಹೆಸರು ಸುಮಂಗಲಿ ಅಂತ. ಈ ಸುಮಂಗಲಿಗೆ ಯಾವಾಗ ಅಗ್ನಿಸ್ಪರ್ಶ ಮಾಡಿದ್ರು ದೇಹಕ್ಕೆ, ಆಗ ಆ ಟೈಮಲ್ಲಿ ಹೊಲದಲ್ಲಿ ಚಂದಪ್ಪ ಇದ್ನಂತೆ, ಅವನ ಹೊಲದಲ್ಲಿ. ಆಯ್ತಾ, ಚಂದಪ್ಪನ ಹೊಲದಲ್ಲಿ. He had some 80 acres land ಅಲ್ವಾ, 20 ಕೊಟ್ಬಿಟ್ಟಿದ್ರಲ್ಲ ವಿಜಯದಾಸರಿಗೆ, 80 ಏಕರ್ ಲ್ಯಾಂಡ್ ಇತ್ತಲ್ಲ, ಅಲ್ಲಿದ್ರಂತೆ ಅವರು. ಚಂದಪ್ಪನ ಮುಂದೆನೆ ಆಕಾಶದಲ್ಲಿ ಒಂದ್ ದೊಡ್ಡ ಪ್ರಕಾಶ ಅಂದ್ರೆ ಬೆಳಕನ್ನು ಕಾಣಿಸ್ತಂತೆ ಅವ್ರಿಗೆ. ಆಮೇಲೆ ಅದನ್ನ ಕಣ್ಣು ಬಿಟ್ಕೊಂಡು ನೋಡ್ತಾ ಇದ್ರಂತೆ, ಏನಪ್ಪ ಇದು ಬೆಳಕು ಕಾಣಿಸ್ತಾ ಇದೆ ಅಂತ ಅನ್ಕೊಂಡು. ಆಗ ಒಳ್ಳೆ ಬುಟ್ಟಿ ಇದ್ದಂಗೆ ಇತ್ತಂತೆ, ಒಂದು ಪುಟ್ಟ ವಿಮಾನ, it was like a basket. ಆಯ್ತಾ, ಅದ್ರಲ್ಲಿ ಸುಮಂಗಲಿ ಕೂತಿದ್ ನೋಡಿದ್ರಂತೆ. ಸುಮಂಗಲಿ ಏನೋ ಅದೇ ಊರಲ್ಲಿ ಮೊದ್ಲು ಇವ್ರು ನೋಡ್ದವ್ರೇನೆ ಆ ಸುಮಂಗಲಿನ. ಆದ್ರೆ ಈಗ ಆ ಏರ್ಪ್ಲೇನಲ್ಲಿ ಯಾವ ಸುಮಂಗಲಿ ಕೂತಿದ್ದಾಳಲ್ಲ, she was like, ಅವಳ ಬ್ಯೂಟಿ, ಅವಳದು ಆ ಪ್ರಕಾಶ, ಆ ಇದು ಅದೆಲ್ಲ ತುಂಬಾ ಬೇರೆ ರೀತಿನೇ ಇತ್ತಂತೆ, ಕಣ್ಣು ಕುಕ್ಕೋ ತರ ಇತ್ತಂತೆ. ತುಂಬಾ ಆಶ್ಚರ್ಯ ಆಗೋಯ್ತಂತೆ ಚಂದಪ್ಪಂಗೆ. ಆಮೇಲೆ ಅನ್ಕೊಂಡ್ರಂತೆ, ಇಲ್ಲ ಅಪ್ಪ ಅವರು ಅಂದ್ರೆ ವಿಜಯದಾಸರು, ಅಂದರೆ ರೆಸ್ಪೆಕ್ಟ್ಫುಲ್ ಆಗಿ ಕರೆಯುವಂಥದ್ದು. ವಿಜಯದಾಸರು ಇವಳ ಮೇಲೆ ಕರುಣೆ ತೋರಿಸಿದ್ದಾರೆ, ಅದಕ್ಕೋಸ್ಕರನೇ ಇವಳಿಗೆ ಇವತ್ತು ಈ ಥರ ಸೌಭಾಗ್ಯ ಸಿಕ್ಕಿದೆ, ಗೋಲ್ಡನ್ ಏರ್ಪ್ಲೇನಲ್ಲಿ ಕುತ್ಕೊಂಡು ಉತ್ತಮ ಲೋಕಗಳಿಗೆ ಹೋಗ್ತಾ ಇದ್ದಾಳೆ ಅವಳು, ಆಯ್ತಾ, ನನಗೂ ಈ ರೀತಿ ಆಗಬೇಕಲ್ಲ ಅಂತ ಅವನು ಅನ್ಕೊಂತಾನಂತೆ ಮನಸ್ಸಲ್ಲಿ. ಒನ್ಸ್ he saw directly, ಯಾವಾಗ ಪರ್ಸನಲ್ ಆಗಿ ನೋಡಿದ್ನೋ, and she was moving to higher planets, higher planetary systems, ಆ ಏರ್ಪ್ಲೇನಲ್ಲಿ ಕುತ್ಕೊಂಡು ನಾನು ಈ ಥರ ಹೋದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅವನಿಗೆ ಅನ್ನಿಸ್ತಂತೆ ಚಂದಪ್ಪಂಗೆ. ಇದಾಗಿ ಒಂದು 2 ಡೇಸಲ್ಲಿ ಏನಾಗತ್ತೆ, ಚಿಪ್ಪಗಿರಿ ಹತ್ರನೇ ಉತ್ತರಾದಿ ಮಠದವರು ಸತ್ಯಬೋಧ ತೀರ್ಥರು ಅಂತ, ಯಾಕಂದ್ರೆ ವಿಜಯದಾಸರು ಉತ್ತರಾದಿ ಮಠದ ಪರಂಪರೆಗೆ ಸೇರಿದವರು, ಆಯ್ತಾ. ಸೊ ಅವ್ರಿಗೆ ಶಿಷ್ಯರಾಗಬೇಕು, ಇದಂದ್ರೆ ಉತ್ತರಾದಿ ಮಠದವರಿಗೆ ಶಿಷ್ಯ ಪರಂಪರೆಯವರು ಆಗ್ತಾರೆ ಇವರು. ಸತ್ಯಬೋಧ ತೀರ್ಥರು ಇದ್ರಂತೆ, ಅವ್ರಿಗೆ ಈ ನ್ಯೂಸ್ ಗೊತ್ತಾಯ್ತಂತೆ. ಅಂದ್ರೆ ಈ ಸುಮಂಗಲಿಗೆ, ಅಂದ್ರೆ ಬ್ರಾಹ್ಮಣರಾಗಿದ್ಕೊಂಡು ಮುಸ್ಲಿಂನ ಮದ್ವೆ ಆಗಿ ಅದೆಲ್ಲ ಪಾಪ ಜಾತಿ ಎಲ್ಲ ಬಿಟ್ಟಿದ್ಲಲ್ಲ, ಇವಳು ಸತ್ತಾಗ ವಿಜಯದಾಸರು ಅಂತ್ಯಕ್ರಿಯೆ ಮಾಡಿದ್ದಾರೆ ಅಂತ ಗೊತ್ತಾಗ್ಬಿಟ್ಟು ಅವ್ರೇನ್ ಮಾಡ್ತಾರೆ, ವಿಜಯದಾಸರನ್ನ ಬಹಿಷ್ಕಾರ ಹಾಕ್ಬಿಡ್ತಾರಂತೆ. ಪೇಪರ್ ಬರೆದು ಕಳಿಸ್ತಾರೆ ಲೆಟರು, ಈ ತರ ನಿಮ್ಮನ್ನ ಬಹಿಷ್ಕಾರ ಹಾಕ್ಬಿಟ್ಟಿದೀವಿ ನಾವು ಅಂತ, ಅಂದ್ರೆ ಅದರಿಂದ ಬೇರೆ ಮಾಡ್ಬಿಟ್ಟಿದೀವಿ ಅಂತ. ವಿಜಯದಾಸರು ಏನು ತಲೆ ಕೆಡಿಸ್ಕೊಳಲ್ವಂತೆ, ಆಯ್ತು ಭಗವಂತಂದು ಸಂಕಲ್ಪನೆ ಹಿಂಗೆ ಅಂತ ಸುಮ್ಮನಿರ್ತಾರೆ. ಒಂದ್ಸರಿ ಏನಾಗತ್ತೆ, ಚಿಪ್ಪಗಿರಿಗೆ ಬರ್ತಾರಂತೆ ಆ ಗುರುಗಳು ಸತ್ಯಬೋಧ ತೀರ್ಥರು. ಇವರು ಅಲ್ಲ, ಇವ್ರು ಚಿಪ್ಪಗಿರಿಗೆ ಬಂದರೂ ಕೂಡ ನಾನು ದಿಗ್ವಿಜಯರಾಮನ್ ನೋಡೋ, ಅಂದ್ರೆ ಅವ್ರ ಸಂಸ್ಥಾನದ ಪ್ರತಿಮೆಗಳು ದಿಗ್ವಿಜಯರಾಮ ಅಂತ, ಆಯ್ತಾ, ಆ ದಿಗ್ವಿಜಯರಾಮನ್ ನೋಡೋ ತರನೇ ಇಲ್ವಲ್ಲ ಅಂತ ಬೇಜಾರು ಮಾಡ್ಕೋತಾ ಇರ್ತಾರಂತೆ. ಆಗ ಮನೆಯಲ್ಲಿ ಇವ್ರೇನ್ ಮಾಡ್ತಾರೆ, ವಿಜಯ ವಿಠಲ ಇವ್ರದ್ದು ಪ್ರತಿಮೆ ಸಿಕ್ಕಿರ್ತಾನಲ್ಲ ವಿಜಯ ವಿಠಲ, ಅವನಿಗೆ ಬರೀ ಫ್ರೂಟ್ಸ್ ಮಾತ್ರ ನೈವೇದ್ಯ ಮಾಡ್ತಾರಂತೆ. ಮಾಡಿಬಿಟ್ಟು ಶ್ರೀಗಳನ್ನ ನೋಡ್ಬಿಡೋಣ ಅಂತ ಹೇಳಿಬಿಟ್ಟು ಹೋಗ್ತಾರೆ. ಆದ್ರೆ ಒಳಗಡೆ ಹೋಗಂಗಿಲ್ವಲ್ಲ, ಯಾಕಂದ್ರೆ ಇವ್ರಿಗೆ ಫೋರ್ಬೈಡ್ ಮಾಡಿರ್ತಾರೆ, ಒಳಗಡೆ ಹೋಗಕ್ ಬಿಡಲ್ವಲ್ಲ. ಅದಕ್ಕೆ ಯಾರೋ ಒಬ್ಬ ತಮಟೆ ಬಾರಿಸ್ತಾ ಇರ್ತಾನಲ್ಲ, ಅವನ್ ಪಕ್ಕದಲ್ಲಿ ಹೋಗಿ ಕುತ್ಕೋತಾರಂತೆ ವಿಜಯದಾಸರು. ಆಮೇಲೆ ಆಗ್ತಾನೆ ಅನ್ನದ ತಪ್ಪಲೆ ಬಸಿತಾ ಇರ್ತಾರಂತೆ, ಗಂಜಿ ಬರುತ್ತಲ್ಲ ಅನ್ನ ಬಸಿತಾ ಇದ್ದಾಗ, ಅದನ್ನ ನೋಡ್ಬಿಟ್ಟು ಅವ್ರೇನ್ ಮಾಡ್ತಾರಂತೆ, ಅಲ್ಲಿಂದನೇ ಛೇ ಪಾಪ ವಿಜಯ ವಿಠಲಿಂಗೆ ಬರೀ ಫ್ರೂಟ್ಸ್ ಕೊಟ್ಟು ಬಂದಿದ್ದೀನಲ್ಲ ಮನೇಲಿ, ನೈವೇದ್ಯನೇ ಮಾಡಿಲ್ಲ ಅಂತ ಹೇಳಿ ಗಂಜಿನೇ ಅಲ್ಲೇನೆ ಕೃಷ್ಣಾರ್ಪಣ ಅಂತ ಅಂದ್ಬಿಡ್ತಾರಂತೆ. ಆಗೇನಾಗತ್ತಂತೆ, ಒಳಗಡೆ ಗುರುಗಳು ಪೂಜೆ ಮಾಡ್ತಿರ್ತಾರಲ್ಲ, ಅವಾಗ ಆ ಗುರುಗಳು ಪೂಜೆ ಮಾಡ್ಬೇಕಾದ್ರೆ ದಿಗ್ವಿಜಯ ರಾಮನ್ ಬಾಯಲ್ಲಿ ಗಂಜಿ ಕಾಣಿಸುತ್ತಂತೆ. ನಾನು ನಿಮಗೆ ಹಿಂದೆನೆ ಹೇಳಿದ್ದೆ, ಕನಕದಾಸರು ಈ ರೀತಿ ಮಾಡಿದ್ರು ಕೃಷ್ಣಾರ್ಪಣ ಅಂತ ಹೇಳಿದಕ್ಕೆ ಒಳಗಡೆ ವಾದಿರಾಜರು ಕೃಷ್ಣನ್ ಪೂಜೆ ಮಾಡ್ಬೇಕಾದ್ರೆ ಉಡುಪಿಲಿ ಗಂಜಿ ಕಾಣಿಸ್ತು ಬಾಯಲ್ಲಿ ಅಂತ ಕೃಷ್ಣನ್ಗೆ. ಆ ರೀತಿ ಇಲ್ಲಿ ವಿಜಯದಾಸರು ಹಾಗೆ ಮಾಡಿದ್ರಂತೆ. ಅಲ್ಲಿ ಒಳಗಡೆ ದಿಗ್ವಿಜಯ ರಾಮನ್ ಬಾಯಲ್ಲಿ ಗಂಜಿ ಕಾಣಿಸ್ತಾ ಇದೆ ಗುರುಗಳು ಪೂಜೆ ಮಾಡ್ಬೇಕಾದ್ರೆ. ಆಗ ಇಲ್ಲಪ್ಪ ಇಲ್ಲಿ ಯಾರೋ ತುಂಬಾ ದೊಡ್ಡ ಮಹಾತ್ಮರಿದ್ದಾರೆ, ಅದಕ್ಕೋಸ್ಕರನೇ ಇದು ನಡೀತಾ ಇರೋದು, ಹುಡ್ಕೊಂಬನ್ನಿ ಅಂದಾಗ ಇವ್ರು ಕೂತಿರೋದು ಕಾಣಿಸುತ್ತಂತೆ. ಒಳಗಡೆ ಬನ್ನಿ ಅಂತ ಕರೀತಾರಂತೆ. ಇಲ್ಲಪ್ಪ ನಿಮ್ ಗುರುಗಳೇ ನನ್ನನ್ನು ಹೊರಗಡೆ ಹಾಕ್ಬಿಟ್ಟಿದ್ದಾರೆ, ನಾನು ಒಳಗ್ ಬರಂಗಿಲ್ಲ ಅಂತ ಹೇಳ್ತಾರಂತೆ. ಇಲ್ಲಪ್ಪ ಒಳಗಡೆ ಬಾ ಅಂತ ಗುರುಗಳೇ ಕರೀತಾ ಇದ್ದಾರೆ ಅಂತ ಹೇಳಿದಾಗ ಇವರು ಒಳಗಡೆ ಹೋಗ್ತಾರೆ. ಇವ್ರು ಒಳಗೆ ಹೋದ ತಕ್ಷಣ ಆ ಒಂದು ಗಂಜಿ ಬರೋದು ಸ್ಟಾಪ್ ಆಗತ್ತಂತೆ, ಭಗವಂತನ ಬಾಯಲ್ಲಿ ಗಂಜಿ ಬರೋದು ಆಯ್ತಾ. ಆಮೇಲೆ ಎಲ್ಲ ಮಾತಾಡ್ತಾರೆ, ಎಲ್ಲ ರೀತಿ ಆಯ್ತು ಹೀಗೆ ಹೀಗೆ ಅಂತೆಲ್ಲ ಹೇಳಿ ಸ್ವಲ್ಪ ಹೊತ್ತು ಬಿಟ್ಕೊಂಡು ಏನಂತಾರಂತೆ, ಎಲ್ಲಾರನ್ನೂ ಕಳಿಸ್ಬಿಡ್ತಾರೆ ವಾಪಸ್ಸು. ಊಟ ಎಲ್ಲ ಆದ್ಮೇಲೆ ಇವ್ರು ಮಾತ್ರ ಇರ್ತಾರೆ, ಗುರುಗಳು ವಿತ್ ಗುರುಗಳಿಗೆ ತುಂಬಾ ಕ್ಲೋಸ್ ಆಗಿರುವಂತ ಇಬ್ರು ಶಿಷ್ಯರು ಪ್ಲಸ್ ವಿಜಯದಾಸರು, ಇಷ್ಟೇ ಜನ ಇದ್ದಾಗ ಹೇಳ್ತಾರಂತೆ, ನೋಡಿ ನೀವು ಏನ್ ಕೆಲ್ಸಕ್ಕೋಸ್ಕರ ಸುಮಂಗಲಿಗೆ ಆ ರೀತಿ ಅಂತ್ಯಕ್ರಿಯೆ ಮಾಡಿದ್ರಿ, ಹಿಂದೆ ಏನೋ ಸಮ್ ರೀಸನ್ ಇರಬೇಕು, ಅದನ್ನ ನಮಗೆ ದಯವಿಟ್ಟು ಹೇಳಬೇಕು ಅಂತಂದಾಗ ಅವ್ರು ಹೇಳ್ತಾರಂತೆ ವಿಜಯದಾಸರು, ಆ ಸುಮಂಗಲಿ ಅಂತ ಯಾರು ಇದ್ಲಲ್ಲ ಪಾಪ, ಇವರು ಹಾಸ್ಪಿಟಾಲಿಟಿ ಸ್ವೀಕರಿಸಿ ಮನೆಗೆ ಹೋಗಿ ಊಟ ಮಾಡಿದ್ರಲ್ಲ, ಅವಳು she was A Apsara ಸ್ತ್ರೀ ಆಯ್ತಾ. ಸೊ ಅಪ್ಸರೆ ಅವಳು ಒಬ್ಳು, ಅವಳು ಮತ್ತೆ ವಿಜಯದಾಸರು, ಅಂದ್ರೆ ವಿಜಯದಾಸರು ಹೇಳ್ತಿರೋದು ನಾನು ಮತ್ತೆ ಅವಳು ಇಬ್ರು ಒಂದೇ ಟೈಮಲ್ಲಿ ಅಟ್ the same time ಭೂಲೋಕಕ್ಕೆ ಬಂದು ನಾವು ಜನ್ಮ ತಗೋಬೇಕಾಯ್ತು, ಭಗವಂತನ ಸಂಕಲ್ಪದ ಪ್ರಕಾರ ನಾವಿಬ್ರು ಹುಟ್ಟಬೇಕಾಯ್ತು ಭೂಲೋಕದಲ್ಲಿ. ಅಂದ್ರೆ she was of the same age like ವಿಜಯದಾಸರು, ಆಲ್ಮೋಸ್ಟ್ 67 years ಆಯ್ತಾ. ಸೇಮ್ ವಿಜಯದಾಸರು ಇವಳು ಸೇಮ್ ಏಜ್ ಅವರೇ ಇರ್ತಾರೆ, ಅಂದ್ರೆ ಅವರಿಬ್ರು ಒಟ್ಟಿಗೆ ಭೂಮಿಲಿ ಹುಟ್ಟಿರ್ತಾರೆ ಆಯ್ತಾ, ಭೂಮಿಗೆ ಬರ್ಬೇಕಾಗಿರುತ್ತೆ. ಆ ರೀತಿ ಬರ್ಬೇಕಾಗಿತ್ತು. ಅವಳಿಗೆ ಪ್ರಾರಬ್ಧ ಕರ್ಮ ಇತ್ತು. ಅದಕ್ಕೆ ಏನಾಯ್ತು, ಅವಳು ಪ್ರಾರಬ್ಧ ಕರ್ಮದಿಂದ ಬೇರೆ ವ್ಯಕ್ತಿ ಜೊತೆ, ಅಂದ್ರೆ ಇವಳು ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದ್ರು ಕೂಡ ಇವಳಕ್ಕಿಂತ ಕೀಳಾಗಿರೋದು, ಕೆಳಗಡೆ ಇರೋ ಅಂತ ಪಾಪ ಮುಸ್ಲಿಂ ಕಮ್ಯುನಿಟಿಲಿ ಹುಟ್ಟಿರೋ ಅಂತವ್ರನ್ನ ಮದುವೆ ಆಗ್ಬೇಕು ಅನ್ನೋದು ಇವಳಿಗೆ ಪ್ರಾರಬ್ಧ ಇತ್ತು. ಅಂದ್ರೆ that was already destined. ಅದೇ ತರ ವಿಜಯದಾಸರು ಪ್ರಾರಬ್ಧ ಇತ್ತು. ಯಾವ್ದದು, ತುಂಬಾ ಬಡತನ ಅನುಭವಿಸಿದ್ರಲ್ಲ ಅವರು ಪುಟಾಣಿ ಇದ್ದಾಗ, ಎಲ್ಲಾರು ಪಾಪ ಚೀಲ ಎಲ್ಲ ಹರಿದು ಬಿಟ್ಟು ಕಳಿಸ್ಬಿಡ್ತಾ ಇದ್ರಲ್ಲ ಭಿಕ್ಷೆಗೆ ಹೋದಾಗ, ಊಟ ಕೂಡ ಕೊಡ್ತಾ ಇರ್ಲಿಲ್ವಲ್ಲ, ಮತ್ತೆ ಏನಕ್ಕೋ ಬರ್ತಾ ಇದೀಯಾ ನೀನು ಅಂತೆಲ್ಲ ಕೇಳಿ ವಿಜಯದಾಸರಿಗೆ ಇನ್ಸಲ್ಟ್ ಮಾಡ್ತಾ ಇದ್ರಲ್ಲ, ಅದಕ್ಕೆ ತಾನೇ ಅವ್ರು ಎರಡೆರಡು ಸರಿ ಕಾಶಿಗೆ ಓಡೋಗಿದ್ದು. ಹಾಗೆ ವಿಜಯದಾಸರು ಪ್ರಾರಬ್ಧ ಹೇಗಿತ್ತು ಅಂದ್ರೆ, ಚಿಕ್ಕವರಿದ್ದಾಗ ಬಡತನ ಅನುಭವಿಸೋ ಪ್ರಾರಬ್ಧ ಇತ್ತು. ಇವಳ ಪ್ರಾರಬ್ಧ ಹೇಗಿತ್ತು ಅಂದ್ರೆ, ಇವಳು ಹುಟ್ಟಿದ್ದು ಬ್ರಾಹ್ಮಣರ ಮನೇಲಿ ಹುಟ್ಟಿದ್ರು ಕೂಡ ಈ ತರ ಪ್ರಾರಬ್ಧ ಇತ್ತು, ಇನ್ಯಾರನ್ನೋ ಮದ್ವೆ ಆಗೋದು. ಅದಕ್ಕೆ ಇವಳು ಕೇಳ್ಕೊತಾಳಂತೆ, ನೋಡಿ ನನಗೆ ಪ್ರಾರಬ್ಧ ಇದೆ, ಆದ್ರೆ ಆ ಪ್ರಾರಬ್ಧ ನನ್ನ ಕೊನೇ ಕಾಲದಲ್ಲಿ ನೀವು ನನ್ನನ್ನ ರಿಜೆಕ್ಟ್ ಮಾಡಬಾರ್ದು, ದಯವಿಟ್ಟು ಬಂದು ನೀವು ನನ್ನನ್ನ ಉದ್ಧಾರ ಮಾಡಿಕೊಡ್ಬೇಕು, ನಿಮ್ಮನ್ ಬಿಟ್ರೆ ನನಗೆ ಬೇರೆ ಗತಿ ಇಲ್ಲ ಅಂತ ಕೇಳ್ಕೊತಾಳಂತೆ. ಸೊ ಹಂಗೆ ಕೇಳ್ಕೊಂಡಿದ್ರಿಂದ ಏನಾಗತ್ತೆ, ಆಗ ವಿಜಯದಾಸರು ಆಯ್ತು ಅಂತ ಪ್ರಾಮಿಸ್ ಮಾಡಿರ್ತಾರಲ್ವಾ, ಅದಕ್ಕೋಸ್ಕರ ವಿಜಯದಾಸರು ಏನ್ ಮಾಡ್ತಾರೆ, ಅವಳು ಇನ್ನೇನ್ ಹೋಗ್ತಾಳೆ ಪ್ರಾಣ ಬಿಡ್ತಾಳೆ ಅಂತ ವಿಜಯದಾಸರಿಗೆ ಗೊತ್ತಿರುತ್ತೆ, ಅದಕ್ಕೆ ಅವರು ಚಿಪ್ಪಗಿರಿಗೆ ಬರ್ತಾರೆ. That was just a coincidence, ಬ್ರಾಹ್ಮಣರು ಬಂದು ಕರೆಯೋದು ಕೋಇನ್ಸಿಡೆನ್ಸ್ ಅಷ್ಟೇನೆ. ಆದ್ರೆ ವಿಜಯದಾಸರಿಗೆ ಮುಂಚೆನೆ ಪರ್ಪಸ್ ಗೊತ್ತಿರುತ್ತೆ, ಯಾಕಂದ್ರೆ ವಿಜಯದಾಸರು ಮತ್ತೆ ಅವಳು ಅವರಿಬ್ರು ಸೇಮ್ ಟೈಮೇನೆ ಭೂಲೋಕದಲ್ಲಿ ಹುಟ್ಟಿರ್ತಾರೆ, ಅವರಿಬ್ರು ಬಂದು ಜೀವ ತಗೊಂಡಿರ್ತಾರೆ ಜನ್ಮನ. ಅವಾಗ ಅವಳು ರಿಕ್ವೆಸ್ಟ್ ಮಾಡಿರ್ತಾಳೆ, ನೋಡಿ ನನ್ನ ಪ್ರಾರಬ್ಧ ಅಂತೂ ಇದೆ, ನಾನು ಯಾರನ್ನೋ ಮದುವೆ ಆಗ್ಬೇಕು ಅಂತ, ಆದ್ರೆ ನನ್ನ ಕೊನೆಗಾಲದಲ್ಲಿ ನೀವು ನನ್ನನ್ನ ಕೈ ಬಿಡಬಾರ್ದು, ನೀವು ನನಗೆ ಉದ್ಧಾರ ಮಾಡಬೇಕು ಅಂತ ಅವಳು ಕೇಳ್ಕೊಂಡಿರ್ತಾಳೆ. ಅದಕ್ಕೋಸ್ಕರನೇ ವಿಜಯದಾಸರು ಏನ್ ಮಾಡ್ತಾರೆ, ಒಪ್ಪು ಬಿಟ್ಟು ಅವರು ಚಿಪ್ಪಗಿರಿಗೆ ಬಂದಿರ್ತಾರೆ. ಅದಕ್ಕೆ ಆ ಅವಳ ಹೆಸರೇನಾಗಿತ್ತು, ಸುಮಂಗಲಿ ಅಂತ ಪಾಪ ಹೆಸರು ಅಲ್ವಾ.
ಆದರೆ ಏನು ಮಾಡಿದ್ರು ಅವಳು ಪಾಪ, ಅವಳು ಸುಮಂಗಲಿ ಎಲ್ಲರೂ ರಿಜೆಕ್ಟ್ ಮಾಡಿಬಿಟ್ಟಿದ್ರಲ್ವ ಅವ್ರನ್ನ. ಈ ಕಡೆ ಬ್ರಾಹ್ಮಣರು ರಿಜೆಕ್ಟ್ ಮಾಡಿದ್ರು, ಆ ಕಡೆ ಅವ್ರ ಕಡೆಯವರು ರಿಜೆಕ್ಟ್ ಮಾಡಿದ್ರು. ಒಬ್ಬಳೇ ಪಾಪ ಊರು ಹೊರಗಡೆ ಎಲ್ಲೋನೋ she was living, ಆ ಥರ ಇತ್ತು ಅವಳು. ಆದರೆ ಈಗ ನಿಜವಾಗ್ಲೂ ಏನಾಗಿದೆ, ಅವಳದು ಮುಗೀತು, ಅವಳ ಲೋಕಕ್ಕೆ ನಾನು ಕಳಿಸ್ಕೊಟ್ಬಿಟ್ಟಿದ್ದೀನಿ ಅವಳನ್ನ ನಾನು ವಾಪಸ್ಸು. ನಾನು ಮತ್ತೆ she went back, ಅವಳದು ಅಪ್ಸರೆಯರ್ ಲೋಕ ಯಾವ್ದಿರುತ್ತಲ್ಲ ಅವ್ರದ್ದೇ ಒಂದು ಪ್ಲಾನೆಟ್ ಇರುತ್ತೆ, ಅಲ್ಲಿಗೆ ಅವಳನ್ನ ನಾನು ವಾಪಸ್ ಕಳಿಸ್ಕೊಟ್ಟೆ ಅಂತ ಹೇಳಿ. ಆದರೆ ಒರಿಜಿನಲಿ who she was ಅಪ್ಸರೆ ಅಲ್ವಾ. ಈಗ ಏನು ಬೇಕಾದ್ರೆ ಇರ್ಬೋದು, ಅವಳನ್ನ ರಿಜೆಕ್ಟ್ ಮಾಡಿರ್ಬೋದು ಸೊಸೈಟಿ, ಅಥವಾ ಇನ್ನೇನೋ ಮಾಡಿರ್ಬೋದು, ಎಕ್ಸೆಟ್ರಾ ಎಕ್ಸೆಟ್ರಾ. ಬಟ್ ಒರಿಜಿನಲ್ ಆಗಿ she was a good soul, ಒಳ್ಳೆ ಭಕ್ತಲೆ ಅವಳು. ಅದಕ್ಕೋಸ್ಕರ ನಾನೇನು ಮಾಡಿದೆ, ಅವಳು ಒರಿಜಿನಲ್ ನೇಚರ್ನ ನೋಡಿಕೊಂಡು ನಾನು ಅವಳಿಗೆ ಅಂತ್ಯ ಸಂಸ್ಕಾರ ಮಾಡಿದೆ. ಭಗವಂತನ ಪ್ರೀತಿಯಿಂದಾನೇ ನಾನು ಇದನ್ನೆಲ್ಲ ಮಾಡಿದ್ದೀನಿ ಅಂತ ಹೇಳಿಬಿಟ್ಟು ನಾನು ಇಷ್ಟನ್ನು ಹೇಳ್ಕೊಬೋದು ನಿಮ್ಮ ಹತ್ರ ಅಂತ ಗುರುಗಳಿಗೆ ಹೇಳ್ಕೊತಾರೆ ಆ್ಯಕ್ಚುಯಲ್ ರೀಸನ್. ಅದನ್ನು ಕೇಳಿದ ಗುರುಗಳಿಗಂತೂ ವಿಜಯದಾಸರ ಮೇಲೆ ತುಂಬಾನೇ, ಅಲ್ಲಿ ಯಾರ್ಯಾರು ಒಂದಷ್ಟು ಜನ ಪಂಡಿತರೆಲ್ಲ ಇತ್ತಲ್ಲ, ಏನು ಇಷ್ಟು ಮರ್ಸಿಫುಲ್ ಇದ್ದಾರೆ ವಿಜಯದಾಸರು ಅನ್ನೋದು ತುಂಬಾನೇ ಇದಾಗತ್ತಂತೆ. ಅದಕ್ಕೆ ನಿಮಗೆ ಬಹಿಷ್ಕಾರ ಪತ್ರ ಕಳ್ಸೋಕ್ಕಿಂತ ಮುಂಚೆನೆ ಅಟ್ಲೀಸ್ಟ್ ನಿಮ್ಮನ್ನು ಕರೆದುಬಿಟ್ಟು ರೀಸನ್ ಕೇಳ್ಬೋದಾಗಿತ್ತು ನಾನು, ಬಟ್ ನಾನು ತುಂಬ ತಪ್ಪು ಮಾಡಿಬಿಟ್ಟೆ ನಿಮಗೆ ಬಹಿಷ್ಕಾರ ಹಾಕಿ ಅಂತ ಹೇಳ್ತಾರಂತೆ ಗುರುಗಳು. ಪರವಾಗಿಲ್ಲ, ಏನು ತೊಂದರೆ ಇಲ್ಲ, ಯಾಕಂದ್ರೆ ಯಾವುದೋ ಒಂದು ದುಃಖ ಅನುಭವಿಸ್ಬೇಕು ಅನ್ನೋವಂಥದ್ದು ಇತ್ತು ಇನ್ಸಿಡೆಂಟು, ಅದಕ್ಕೆ ನೀವು ಬಹಿಷ್ಕಾರ ಹಾಕಿದ್ರಿ, ಅದರಿಂದ ದುಃಖ ನನಗೆ ಸಿಕ್ತು, ಕಳೆದೋಯ್ತಷ್ಟೇ ಅದು ಪಾಪ. ಹಾಗಾಗಿ ನಾನೇನು ತಲೆ ಕೆಡಿಸ್ಕೊಳಲ್ಲ, ಇವತ್ತು ಮಾತ್ರ ನಾನು ತುಂಬ ಖುಷಿಯಾಗಿದ್ದೀನಿ ಅಂತ. ನೋಡಿ, ನಮಗ್ ದುಃಖ ಬಂದ್ರೆ ನಾವೇನಂತೀವಿ, this is what the lesson we have to learn, ಆಯ್ತಾ? ಯಾಕೆ ಇವ್ರ ಚರಿತ್ರೆ ಎಲ್ಲ ಕೇಳಬೇಕು ಅಂದ್ರೆ ಇದೇ ಕಾರಣಕ್ಕೆ. ನಮಗ್ ದುಃಖ ಬಂದ್ರೆ ನಾವೇನ್ ಮಾಡ್ತೀವಿ, ನಮ್ಗೇನಾದ್ರು ಅನ್ಹ್ಯಾಪಿನೆಸ್ ಬಂತು ಅಂದ್ರೆ ಭಗವಂತ ನನಗೆ ಯಾಕಪ್ಪ ದುಃಖ ಕೊಟ್ಟೆ ಅಂತ ಭಗವಂತನ ಕಂಪ್ಲೇಂಟ್ ಮಾಡ್ತೀವಿ. We are like ಒಂಥರ ಸೆಲ್ಫ್ ಕಂಪ್ಯಾಷನೇಟ್, ನಮ್ಮ ಬೆನ್ನು ಅವೇ ಚಪ್ಪರ್ಸ್ಕೊಳೋರ್ ಥರ, ಆಯ್ತಾ? ಸೊ ಹಂಗೆ ಮಾಡೋದು ನಾವು. ಆದ್ರೆ ವಿಜಯದಾಸರು ಏನ್ ಹೇಳ್ತಾ ಇದ್ದಾರೆ, ದುಃಖ ಬಂತು ಅಂದ್ರೆ ಯಾವುದೋ ಒಂದು ನನ್ನ ಪಾಪ ಕಳೀತು ಅನ್ಕೊಂಡೆ ನಾನು, ಆರಾಮಿದೀನಿ ಬಿಡಿ, ಈಗ ಖುಷಿಯಾಗಿದ್ದೀನಿ ಅಂತ ಹೇಳ್ತಾರೆ. ಸೊ ಯಾವುದೇ ದುಃಖದ ಇನ್ಸಿಡೆಂಟ್ ಬಂದರೂ ಕೂಡ ನಾವು ಅನ್ಕೋಬೇಕಾಗಿರೋದು, ಆವಾಗ ದುಃಖ ಪಡಬಾರ್ದು, ನಾವು ಸ್ವಲ್ಪ ಇದ್ದಿದ್ರಲ್ಲಿ ಆರಾಮಿರ್ಬೇಕು. ಯಾಕಂದ್ರೆ ಪಾಪ ಒಂದು ಹೋಯ್ತು ಸದ್ಯ, ಒಂದು ಪಾಪ ಮೈನಸ್ ಆಯ್ತು. ಮೂಟೆಲಿ ಎಷ್ಟು ಪಾಪಗಳು ಇಟ್ಕೊಂಡಿದೀವೋ ಭಗವಂತಂಗೆ ಗೊತ್ತು. ಅಟ್ಲೀಸ್ಟ್ ಒಂದು ಪಾಪ ಇವತ್ತು ಹೋಯ್ತು ಅಂತ ಅನ್ಕೊಳ್ಬೇಕು, ಖುಷಿಯಾಗಿರ್ಬೇಕು ಅನ್ಕೊಂಡು, ಆಯ್ತಾ? ಸೊ ಆ ರೀತಿ ಲೆಸನ್ಸನ್ನ ನಾವು ಇವ್ರ ಚರಿತ್ರೆಗಳಿಂದ ನಾವು ಕಲಿಬೇಕಾಗತ್ತೆ. ಆವಾಗ ಸತ್ಯಬೋಧ ತೀರ್ಥರು ಇವ್ರಿಗೆ ಮಂತ್ರಾಕ್ಷತೆ ಕೊಟ್ಟು ಇವ್ರಿಗೆ ಆಶೀರ್ವಾದ ಮಾಡ್ತಾರಂತೆ, ಆಯ್ತಾ? ಇದು ಸುಮಂಗಲಿ ಕತೆ. ಅಂದ್ರೆ ಅವಳು ಅಪ್ಸರಾ ಸ್ತ್ರೀ, ಅವಳು ಮತ್ತೆ ವಿಜಯದಾಸರು ಅವರಿಬ್ರು ಒಟ್ಟಿಗೆ ಬರ್ತು ತಗೊಳಕ್ಕೆ ಆ ಟೈಮಲ್ಲಿ ಅವರು ರೆಡಿಯಾಗಿರ್ತಾರೆ. ಆಗ ಅವಳಿಗೂ ಗೊತ್ತಿರುತ್ತೆ ಮೇ ಬಿ. ನೋಡಿ, ಅದಕ್ಕೆ ದೇವತೆಗಳಿಗೆ ದೊಡ್ಡ ಶಾಪ ಅಂದ್ರೆ ಯಾವ್ದು ಗೊತ್ತಾ, ಭೂಲೋಕದಲ್ಲಿ ಹೋಗಿ ಮನುಷ್ಯ ಆಗುಟ್ಟು ಅಂತ ಹೇಳ್ತಾರೆ. ಯಾಕಂದ್ರೆ ಅವರು ಆ ಲೆವೆಲ್ ಹೈ ಪೊಸಿಷನ್ ಇಂದ ಅವರು ಮನುಷ್ಯರಾಗಬೇಕು ಅಂದ್ರೆ it is like a degradation for them. ಆ ಥರ ಡಿಗ್ರೇಡ್ ಆಗ್ತಾರೆ ಅವರು. ಅದಕ್ಕೆ ಮನುಷ್ಯ ಹುಟ್ಟು ಅನ್ನೋದೇ ಶಾಪ ಅವ್ರಿಗೆ. ಅದೇ ಥರ ಅಪ್ಸರೆ ಸ್ತ್ರೀ ಅವಳು ಏನೋ ಮಿಸ್ಟೇಕ್ ಮಾಡಿರ್ತಾಳೆ, ಆಗ ಅದಕ್ಕೋಸ್ಕರ ಅವಳಿಗೆ ಮನುಷ್ಯರಾಗಿ ಹುಟ್ಟಿಸ್ಬಿಟ್ಟಿರ್ತಾರೆ. ಅದೇ ಥರ ವಿಜಯದಾಸರದು ಹೇಳಿದೆ ಪ್ರಾರಬ್ಧ ಕರ್ಮ ಏನಿದೆ ಅಂತ. ಯಾಕಂದ್ರೆ ಅವರು ಭೃಗು ಋಷಿಗಳಾಗಿದ್ದಾಗ ಸಾಕ್ಷಾತ್ ಭಗವಂತನ ಎದೆಗೇನೆ ಒದ್ದಿರ್ತಾರಲ್ಲ ಅವರು, ಅವ್ರಿಗೆ ಗೊತ್ತಿರುತ್ತಂತೆ ಗೊತ್ತಾ, ಅಂದ್ರೆ ಭಗವಂತನ ಎದೆಗೆ ಒದಿಬೇಕು ಅನ್ನೋ ಪ್ರಾರಬ್ಧ ಇದೆ, ಕಾಲನ್ನ ನಾನು ಎತ್ತಲೇಬೇಕು ಅನ್ನೋ ಪ್ರಾರಬ್ಧ ಇದೆ, ಎತ್ತಿಸ್ತಾ ಇರೋದೆಲ್ಲ ದೇವತೆಗಳು. ಅಪ್ಪ ಭಗವಂತ ನಾನು ಕಾಲು ಎತ್ತಿ ಒದಿಯೋದೇನು ಆ್ಯಕ್ಷನ್ ಮಾಡ್ತಾ ಇದೆಯಲ್ಲ ಅದೆಲ್ಲ ಒಳಗಡೆ ನಿಂತು ನೀನೇ ಮಾಡ್ತಾ ಇದೀಯಾ, ನಿನಗೆ ಅರ್ಪಣೆ ಆಗಲಿ ಅಂದ್ಬಿಟ್ಟಿದ್ರಂತೆ ವಿಜಯದಾಸರು. ಆ ಲೆವೆಲ್ ಕಾನ್ಷಿಯಸ್ನೆಸ್ ಭೃಗು ಋಷಿಗಳದು. We cannot even imagine. ಆ ಕಾನ್ಷಿಯಸ್ನೆಸ್ ನಮಗೆ ಬರೋದೇ ಇಲ್ಲ, ಆಯಿತಾ? ಸೊ ನಾವೇನಂತೀವಿ, ನಮ್ದು ಬೇರೆ ಲೆವೆಲ್ ಆಫ್ ಕಾನ್ಷಿಯಸ್ನೆಸ್. ಹಾಗಾಗಿ ಇವ್ರದ್ದೆಲ್ಲ ಯಾಕೆ ತಿಳ್ಕೊಬೇಕು ಚರಿತ್ರೆಗಳು ಅಂತಂದರೆ, ಏನು ತಿಳ್ಕೊಬೇಕು ಲೆಸನ್ಸ್ ಇದರಿಂದ. ಏನೋ ಒಂದು ಸೀಕ್ರೆಟ್ ಇರುತ್ತೆ ನಮ್ಮ ಲೈಫಲ್ಲಿ ಏನಾದರೂ ನಡೀತಾ ಇದ್ರೆ, ಅದನ್ನು ನಾವು ಸೀಕ್ರೆಟನ್ನು ಕ್ರ್ಯಾಕ್ ಮಾಡೋಷ್ಟ್ರ ಮಟ್ಟಿಗೆ ಇಂಟೆಲಿಜೆನ್ಸ್ ನಮಗಿರಲ್ಲ. ಸೊ ನಾವೇನು ಮಾಡಬೇಕು, ಯಾವತ್ತಿದ್ರೂ ಭಗವಂತನಿಗೆ ಅದನ್ನು ಸರೆಂಡರ್ ಮಾಡಿಬಿಡ್ಬೇಕು. ಅದನ್ನು ನಾನು ಓನರ್ಶಿಪ್ ತೊಗೊಳಕ್ಕೆ ಹೋಗಬಾರ್ದು. ನಾನು ಓನರ್ಶಿಪ್ ತಗೊಂಡು ನಾನು ಅಲೋನ್ ಏನೋ ಒಂದು ಮಾಡ್ತೀನಿ, ನನಗೆ ಆ ಸ್ಟ್ರೆಂತ್ ಇದೆ ಅಂತ ನಾನು ಅಂದ್ಕೊಂಡೆ ಅಂತಂದರೆ ಬಂಡೆಗೆ ಹೋಗಿ ತಲೆ ಚುಚ್ಕೊಂಡಂಗೆ. Always when we take shelter of ಭಗವಂತ, ಭಗವಂತನ ಶೆಲ್ಟರ್ ತಗೊಂಡು, ಭಗವಂತ ನೋಡಪ್ಪ ಈ ಥರ ಸಿಚುವೇಶನ್ ಬಂದಿದೆ, ಅದು ಹೆಂಗೆ ಮಾಡ್ತೀಯೋ ನೋಡಪ್ಪ, ನೀನು ಏನಾದರೂ ಮಾಡಿ ಸಾಲ್ವ್ ಮಾಡು ಅಂತ ಭಗವಂತಂಗೆ ಹೇಳಬೇಕು ಹೊರತು ನಾವು ಸಾಲ್ವ್ ಮಾಡೋಕೆ ಹೋಗ್ತೀವಿ ಅಂತಂದರೆ ಅದು ನಮ್ಮ ಕೈಯಲ್ಲಿ ಆಗಲ್ಲ. ನಾನು ಅನ್ನೋ ಅಂಥದ್ದು ನಮ್ಮಲ್ಲಿ ಕಡಿಮೆ ಆಗ್ತಾ ಬರಬೇಕು, ಭಗವಂತ ಅಂತ ಡಿಪೆಂಡೆನ್ಸಿ ಬರ್ತಾ ಹೋಗ್ಬೇಕು ನಮಗೆ. ಆಗ್ಲೇ ಮ್ಯಾಚ್ ಆಗ್ತಾ ಹೋಗುತ್ತೆ ಲೈಫಲ್ಲಿ. ನಿಧಾನಕ್ಕೆ ಭಗವಂತ ರಿವೀಲ್ ಮಾಡಿಸ್ಕೋತಾ ಹೋಗ್ತಾನೆ ಅವ್ನ ಸೀಕ್ರೆಟ್ಸ್ನ, ಆಯಿತಾ? ಸೊ ಅದನ್ನು ಇವತ್ತಿನ ಎಪಿಸೋಡಲ್ಲಿ ನಾವು ಕಲ್ತ್ವಿ. ನಾಳೆ ಜಗನ್ನಾಥ ದಾಸರು ಬರ್ತಾರೆ. ನಾಳೆ ಎಪಿಸೋಡಲ್ಲಿ ಜಗನ್ನಾಥ ದಾಸರ ಬಗ್ಗೆ ಇದೆ. ಶ್ರೀಕೃಷ್ಣ ಅರ್ಪಣ ಮಸ್ತು.
ಶ್ರೀಕೃಷ್ಣಾರ್ಪಣಮಸ್ತು.